ಜ್ಯೋತಿಗೂ ನೋಡ. ಹಾ, ಬಾಯ್ ಬಾಯ್ ರೀ, ಓಯ್ ಬರ್ರಿ.
ಎಲ್ರು ಹೆಂಗಿದ್ದೀರಾ ಫ್ರೆಂಡ್ಸ್?
ನಾನು ಸ್ವಲ್ಪ ಓವರ್ ರಿಯಾಕ್ಟ್ ಕಡಿಮೆ. ನಾನು <laughs> ನಾವ್ ಇಷ್ಟು ಸ್ಟ್ರೆಸ್ ತಗೊಂಡ್ ನಾನು ಯಾಕೆ ರೆಡಿ ಆಗ್ತಿದ್ದೀನಿ ಅಂತಂದ್ರ, ನನಗೆ ಯಾವ ಪಾಪ ಹುಟ್ಟುತ್ತ ಅನ್ಸುತ್ತಾ ಮತ್ತೆ ಯಾವ ಪಾಪ ಹುಟ್ಬೇಕು ಅಂದ್ರೆ ಭಾಳ ಓವರ್ ಕಾನ್ಫಿಡೆಂಟ್ ಐತಿ ಗೈಸ್. ಇಲ್ಲಿ ನೋಡ್ರಿ ನಮ್ ಜಾನು. ನಾವ್ ಅದೇ ಏನಂತ್ರಿ, ಬೆಳ್ದಿಂಗಳ ಊಟನ ಸೊಳ್ಳೆ ಊಟನ ಸಾವಿ?
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಏ, ಬ್ಲಾಗ್ ಮಾಡಕಂತೀನಿ ನಿಂದೆ ಈಗ.
ಇಲ್ಲಾಂದ್ರೆ ಈಗ ಮಕದ ಸ್ವಲ್ಪ ರೆಡಿ ಆಗಿ ಮಕದಿದ್ ನೋಡಿ.
ನೀನ್ ಅವಾಗ ಸರ್ಪ್ರೈಸ್ ಕೊಟ್ಟಿದ್ದಿ ಚಿಕ್ಕಿ, ನೀನು ಸರ್ಪ್ರೈಸ್ ಕೊಟ್ಟಿದ್ದಿ.
ಎದ್ದೊಳಕ್ ಬರಲ್ಲ ಸಡನ್ ಆಗಿ.
ನೀ ಸ್ವಲ್ಪ ಖುಷಿ ಪಡು.
ಇಷ್ಟೇ ಖುಷಿ, ನಾನು ಓವರ್ ಖುಷಿ.
ಏ ಅವ್ವ, ಅಷ್ಟಿರಲ್ಲಕ್ಕ, ಕಡಿಮೆ ಇರುತ್ತ.
ಏನಿಲ್ಲ ಅಂದ್ರೆ ಒಂದ್ 5,000 ಇರ್ತೈತಿ ನೋಡು.
ಮಾಡ್ಸಕ್ ಹೊಸದ್ ಮಾಡ್ಸಕ್ ಒಂದ್ 5,000 ತೊಗೊಂಡ ತೊಗೊಂಡ್ಬಿಡ್ತಾರ.
ಎಷ್ಟಾಗತ್ತಂತ ನೋಡ್ರಿ, ನೀವ ಹೇಳ್ರಿ.
ಇತ್ತೀಚೆಗೆ ಆಗಿರೋ ರೇಟಿಗೆ
ಇವರು ರೆಡಿ ಆಗಕಂತಾರ ಈಗ.
ಏ, ಕರೆಕ್ಟ್ ಆಗೈತ್ರಿ ಶೂ ಅದು.
ಹಾ, ಕಟ್ಟಾಗೆ ಬಿದ್ದತಿ.
ಕಟ್ಟಾಗೈತೆ, ಅದು ಬಿದ್ದೈತಿ.
ಅಲ್ಲ,
ಒಮ್ಮೆ ಫೋನ್ಯಾಗ ಒಮ್ಮೆ ನೋಡಿವಿ.
ಗಾಡ್ is great.
ಸಿಕ್ಕಿತ್ತು ಪುಣ್ಯ.
ನೋಡ್ರಿ, ವಿಡಿಯೋ ಮಾಡಕ ರೆಡಿ ಆಗಕಂತಾರ ಇವರು ಫ್ರೆಂಡ್ಸ್.
ವಿಡಿಯೋ ಮಾಡಕ್ ಆಗ್ಲಿಲ್ಲ ಇದ್ರ ಸಲ.
ಮಾಡ್ಯಾರ್ರಿ ಎಲ್ಲಾ, ಅಂದ್ರು ಇವ್ರಿಗೆ ಸ್ಯಾಟಿಸ್ಫೈ ಇಲ್ಲ ನೋಡ್ರಿ.
ಈ ಸಾವಿರ ತಕಂದ್ರ ಇಲ್ಲಿ ಕರೆ ಅಂದ್ರ ಹಾಲಿಲ್ಲ ಸ್ವಲ್ಪ.
ಹಾ, ಆಗೇತಿ ಆಗೇತಿ, ಯಾಕಾಗಿಲ್ಲ, ಆಗ್ಯಾವು, ಇರ್ಲಿ ಬಿಡು.
ಕ್ರಿಶುದ್ ಹಾಲಿಲ್ಲ ಸಿಂಗಲ್ ನನಗ. ಏ ಕೊಡಿ.
ಸ್ಟ್ರಕ್ ಆಗಿ ಬರ್ಲೇ ಇಲ್ಲ ಅವು.
ಮತ್ ಈಗ ಹೊಳ್ ಬಂದವೆ.
ಈಗೀಗ ಒಂದು ಬಂಗಾರ ಸಿಕ್ಕೈತಿಲ್ಲ ಸವಿದು ಗುಂಡಿಂಗ್ ಕಟ್ಟಾಗಿ ಹಿಂಗ್ ಬರಾಕತ್ತೈತ್ ನೋಡಪ್ಪ ಮುರ್ಕನ್.
ಅದಕ್ಕ
ಈಗ ಏನ್ ಮಾಡ್ಬೇಕು? ಇದು ಎರಡು ಸೇರ್ಸಿರ್ಬೇಕು ಎರಡು.
ನೋಡ್ರಿ, ಇವ್ರು ರೆಡಿಯಾಗಿ ಈಗ ವಿಡಿಯೋ ಮಾಡ್ತಾರ ಬರ್ರಿ, ಅವ್ರದೊಂದ್ ತೋರಿಸ್ತೀವಿ.
ಗೈಸ್, ನನಗೆ ಇದೇ ಸೀರೆ ಮೊನ್ನೆ ಹಾಕೊಂಡಿದ್ದೆ ನಮ್ಮ ಸಿಸ್ಟರ್ಸ್ ಬಂದಾಗ, ಅದನ್ನೇ ಹಾಕೊಂಡಿನಿ. ಯಾಕಪ್ಪ ಅಂತಂದ್ರೆ ನಮ್ಮ ಶಾಂತನ್ ಜೊತೆಗೆ ಇದನ್ನ ಹಾಕ್ಯಬೇಕಂತ ಆಸೆ ಇತ್ತು. ಆ್ಯಂಡ್ ಆಲ್ಸೋ ಇವ್ರು ಯಾರೋ ಬರವಲ್ರು, ಕರೆದ್ರ ಕರೆದ್ರ ಸಾಕಾಗೈತಿ. ಎಲ್ಲರೂ ನಾಲ್ಕು ಜನ ಸೇರಿ ವಿಡಿಯೋ ಮಾಡಮ್ಮ ಅಂದೀನಿ.
ಯಾಕಂದ್ರಿ ನಮಗ ಟೈಮ್ ಇಲ್ಲ, ಆಕಿನೂ ನೋಡ್ಯಾಳ. ಬರೀ ನಾವ್ ದಿನಾ ಒಂದ್ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅದ ಆಗೈತಿ. ಇವತ್ತೊಂದ್ ದಿನ ಮನಿ ಒಳಗದೀವಿ ನೋಡ್ರಿ ಅಷ್ಟ.
ಇನ್ನ ನನ್ನ ಪ್ರೆಗ್ನೆನ್ಸಿ ಜರ್ನಿನೇ ಮುಗೀತು ಗೈಸ್. ಇನ್ನ 12 ಡೇಸ್ 13 ಡೇಸ್ ಐತಿ.
ಬಾ ಅಂದ್ರೆ ಬರವಲ್ತು. ಜ್ಯೋತಿಗೂ ಹೇಳಿ ನಿನ್ನೆ ನಾನು ನೀನು ವಿಡಿಯೋನ ಮಾಡಿಲ್ಲ ಅಂತೇಳಿ.
ಅಕ್ಕ ಬಾ ಅಕ್ಕ, ಹಿಂಗ ಬಾ. ಸಾವಿ ಇದು ನೀನೇ ತೆಗ್ದು
ಹಾಕ.
ಅಕ್ಕ, ಒಂದ ಫೋಟೋ ಅಕ್ಕ ಬೇಡ ಸಾವಿ ತೆಗಿ
ತಗೋ ಬಾ. ಇವೆರಡು ಆದ್ವು ಅದ್ರ.
ತೆಗಿತ್ನಾ, ರೆಡಿ ಆಗಿ ಬರ್ಲಿ ತಡಿ.
ಸಾವು. ಹಿಂಗೆ ಇರ್ಲಿ ಬಾ. ನಾನು ಹುಚ್ಚರಕತ್ತಿಲ್ಲನ ನೀ ಬೇಷ.
ಗೈಸ್, ಇವ್ರು ನೋಡ್ರಿ, ಇವತ್ತು ಕನಕಗಿರಿಗೆ ಹೊರಟಿದಾರ.
ಏನು ಕನಗೇರಿಗೆ?
ಕನಕಗಿರಿಗೆ.
ನಮ್ ಫ್ಯಾನ್ಸ್ ಅಲ್ಲೇ ಬರ್ರಿ.
ಅಲ್ಲಿ ನಮ್ಮ ರಿಲೇಷನ್ದೊಂದೇನೋ ಫಂಕ್ಷನ್ ಐತಂತ, ಸೊ ಅದಕ್ಕೋಸ್ಕರ.
ಫ್ಯಾನ್ಸ್.
ನಿಮ್ ಫ್ಯಾನ್ಸ್.
ಗೊತ್ತಾ? ಫೋನ್ ಮಾಡಕ.
ಹಾ, ನೀನ್ ಎದಕ್ ಮಾಡ? ಹಾ, ಬಾಯ್ ಬಾಯ್ ರೀ, ಓಯ್ ಬರ್ರಿ. ನೋಡ್ರಿ, ನಮ್ಮ ಕ್ಯೂಟಿ ಪೈ ಹೆಂಗ್ ರೆಡಿ ಆಗಿದ್ದಾಳೆ. ಈಕೆ ನಮ್ಮ ಮಗಳ್ರಿ, ಹಾಕೋಬೇಕ್ರಿ. ಬರ್ಗಣತ್ತಿ.
ಎಲ್ರು ಹೆಂಗಿದ್ದೀರಾ ಫ್ರೆಂಡ್ಸ್?
ಸರ್ಪ್ರೈಸ್ ಆಗಿ ಬಂದಳ ನೋಡ್ರಿ. ಇನ್ನ ಬಂದ್ರೆ ಬರ್ತೀನಿ, ಇಲ್ಲಾಂದ್ರೆ ಡೌಟ್ನಾಗ ಇಟ್ಟಿದ್ಲು. ಬರ್ತೀನಿ ಬರ್ತೀನಿ ಅಂತೇಳಿ. ನಾನೇನಂದಿದ್ನಿಕೀಗ, ಬರ್ಬೇಕು ನೋಡವ, ಆಮೇಲೆ ನಾ ಮತ್ತೆ ಪ್ರೆಗ್ನೆಂಟ್ ಆಗಂಗಿಲ್ಲ, ಮತ್ತೆ ಫೋಟೋಶೂಟ್ ಮಾಡಂಗಿಲ್ಲ, ಮತ್ತೆ ಲೈಫ್ ಟೈಮು ನಾವು ಮಾಡಿಲ್ಲ ಮಾಡಿಲ್ಲ ಅನ್ಬಾರ್ದು, ಏನಾರ ವಿಡಿಯೋ ನೋಡಿ ಅಂತಂದಿದ್ನಿಕೀಗೆ. ಅದಕ್ಕೆ ಈಕಿ ಕಿತ್ಕ ಅಂತೇಳಿ ಬಂದ್ಬಿಟ್ಟ.
ಬರ್ಬೇಕಂತೇಳಿ 2 ತಿಂಗಳಾಗಿತ್ರಿ, ಇವತ್ತು.
ಕರೆ.
ಇವಾಗ ಸ್ವಿಮ್ಮಿಂಗ್ ಪೂಲ್ ಹೊಂಟಿ ಗಾಯ್ಸ್.
ಆಕಿದೇನು ಕಿವಿಗೆ ಹಾಕ್ಯಬೇಡ್ರಿ.
ನಾಳೆ ಹೋಗನ್ರಿ, ನಾಳೆ ಹೋಗನ್ರಿ ಅಪ್ಪಾಜಿ.
ಹೋಗ್ಯಂಬ್ರ.
ನಾಳೆ ಹೋದ ಊರಿಗೆ.
ಇಲ್ಲ, ನಾಳೆ ಸಾಯಂಕಾಲ ಹೋಗ್ತೀನಿ, ನಾಳೆ ಮಧ್ಯಾಹ್ನ ಮೇಲೆ.
ಅವ ನೋಡ್ರಿ ಹೇಳೋದು ಕೊಯ್ ಅಂತ. ಓಕೆ ಗೈಸ್, ವಿಡಿಯೋ ಮಾಡೋಣ ಬನ್ನಿ. ಗೈಸ್, ಇಲ್ಲೇ ನಮ್ಮ ಮನೆ ಮೇಲೆ, ಸಾರಿ, ನಮ್ಮ ಮನೆ ಅಲ್ಲ, ನಮ್ಮ ಮನೆ ಪಕ್ಕದ ಮಾಳಿಗೆ ಮೇಲೆ ಬಂದಿದ್ದೀವಿ. ಅವತ್ತು ಫ್ರಾಕ್ ಶೂಟ್ ಮಾಡಿದ್ವಲ್ಲ, ಅಲ್ಲೇ ಬಂದಿದ್ದೀವಿ ನೋಡ್ರಿ. ಏ, ಏನಾರು ಮಾತಾಡಿ. ಈಕಿ ಯಾವಾಗ ಬರ್ತಂದಿದ್ಲು ಗೊತ್ತಾ? ಯಾವಾಗ ಬರ್ತಂದಿದ್ದಿ ಹೇಳ, ನೀನೇ ಹೇಳ.
ಅವಳ ಡೆಲಿವರಿ ನಾಳೆ ಅಂತ ಇದ್ರೆ ಇವತ್ತು ಹಂಗ ಬಂದು ಇಬ್ರು ಫೋಟೋ ಶೂಟ್ ಮಾಡಕ್ ಬಂದಿದ್ದೀವಿ.
ಹೆಂಗಿದ್ರು ನಾನು ಡೆಲಿವರಿ ಟೈಮ್ನಾಗ ಬರ್ಬೇಕು ನೋಡಂದಿದ್ನಲ್ಲ, ಹೆಂಗಿದ್ರು ಸಿಸ್ರೇನಲ್ಲ, ಈ ಆ ಡೇಟ್ ಅಂತ ಫಿಕ್ಸ್ ಆಗಿರುತ್ತಲ್ಲ, ಆ ಟೈಮಿಗೆ ಬರ್ಬೇಕು ನೋಡ ಅಂತ ಅಂದಿದ್ನೆ. ಮತ್ತೆ ಇನ್ನು 12 15 ಡೇಸ್ ಐತಲ್ಲ, ಅವಾಗ ಬರ್ತೀನಿ ಬಿಡು, ಅದರಿಂದ ಒಂದಿನ ಅಡ್ವಾನ್ಸ್ ಬಂದು ಫೋಟೋ ಶೂಟ್ ಮಾಡಮ್ಮ ಅಂದಿದ್ನೆ. ನಾನು ಪೇಷಂಟ್ ಆಗಿ ಇವಾಗ ಪೇಷಂಟ್ ಆಗಿನಿ.
ಇವಾಗ ಹೇಳೋದಾಗವಲ್ರಿ ಅವಳಿಗೆ, ಕುಂದ್ರಕ್ ಆಗವಲ್ದು.
ಹೌದು, ಅದಕ್ಕೆ ಅವಾಗ ಬರ್ತೇನೆ ಅಂತೇಳಿ ಬೈದೀನಿ. ಅದಕ್ಕೆ ಬಂದ್ಬಿಟ್ಟು ಅವ್ರಿ ಸರ್ಪ್ರೈಸ್ ಆಗಿ.
ಅದಕ್ಕೆ ಹೇಳಿಲ್ಲ.
ಹೇಳಿಲ್ಲ.
ಬಂದ್ಬಿಟ್ಟಿನ್ರಿ.
ನಂಗೆ ಬರ್ತೀನಿ ಅಂದಿದ್ದೆ ಲಾಸ್ಟ, ಬರ್ತಾಳೆ ಬಿಡು, ಏನು ಮಾಡ್ತಾಳೆ ಏನೋ ಅಂತೇಳಿ ಡೌಟ್ನಾಗಿದ್ದೆ ನಾನು. ಬಟ್ ನಿನ್ನೆನ ಬರ್ತೀನಿ ಅಂತ ಗೊತ್ತಿದ್ದಿಲ್ಲ.
ನಿನ್ನೆ ಮಸ್ಕಿಗೆ ಬಂದಿದ್ದು ವೀರಿಗೆ ಫೋನ್ ಮಾಡಿದ್ದೆ.
ಹೌದನ?
ಯಾರಿಗೂ ಹೇಳಲ್ಲ ಬಾ ಅಕ್ಕ, ಡೈರೆಕ್ಟ್ ಹೋಗಿ ಮನೆಗೆ ಮುಂದ್ ಬಿಡ್ತೀನಿ ನಿನಗಂದಿದ್ದೆ.
ಅವಾಗ ವೀರು ಬಂದು ಫೋನಾಗ ಕೈಯಿಂದ ಫೋನ್ ಕಸ್ಕಂದ, ತಗೊಂಬ ಇಲ್ಲಿ ಅಂತೇಳಿ ಕಸ್ಕೊಂಡ. ನಾ ಎದಕ್ಕೆ ಕಸ್ಕೊಂಡ ಕಸ್ಕಂತಿರ್ತಾನೆ ಕೈಯಿಂದ ಒಂದೊಂದ್ಸಲ. ಸುಮ್ಮನೆ ಆಗಿನಿ. ಕ್ಯಾಮ್ರಾ ಹಿಡಿದ್ನಲ್ಲ, ನಂಗೆ ನೀನಂತನೂ ಡೌಟ್ ಇಲ್ಲ. ನಮ್ಮ ಯಾರೋ ನವಲ್ಗುಂದಾರ, ನಮ್ಮ ದೊಡ್ಡಮ್ಮ, ನಮ್ಮ ಜನನಿ ಅವ್ರು ಬಂದಾರಂತ ಮಾಡ್ಬಿಟ್ಟಿನಿ. ನೀನ್ ಅನ್ನೋದು ಮೈಂಡ್ನಾಗ ಇದ್ದಿದ್ದಿಲ್ಲ. ಆಮೇಲೆ ಸರ್ಪ್ರೈಸ್ ದೊಡ್ಡದಿತ್ತು, ರಿಯಾಕ್ಟ್ ಮಾಡೋಕ್ಕೂ ಬರವಲ್ತು ಗೈಸ್. ಒಂಥರ ಎದ್ದೇಳಕ್ಕಾಗವಲ್ತು. ನಾನು ಸ್ವಲ್ಪ ಓವರ್ ರಿಯಾಕ್ಟ್ ಕಡಿಮೆ ನಾನು ಸ್ವಲ್ಪ.
ಮಿಡಲ್ ಓವರ್ ರಿಯಾಕ್ಷನ್ ಮಾಡೋಕೆ ಇಷ್ಟ ಆಗಂಗಿಲ್ಲ. ನಂದು ರಿಯಾಕ್ಷನ್ ಹಂಗೆ ಇರುತ್ತೆ ಯಾರು ಬಂದ್ರೂ.
ಬರೇ ನಗಾಕತ್ತಿದ್ದೆ.
ಹೌದು, ಖುಷಿ ಆಗಿತ್ತು, ಬಟ್ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗಲಿಲ್ಲ ಅಷ್ಟ.
ಖುಷಿ ಆಗಿತ್ತು. ಹ್ಮ್.
ಮತ್ತು ನಿಮ್ಮ ಫ್ರೆಂಡ್ ಬಂದ್ರೂ ಖುಷಿ ಆಗಿಲ್ಲ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡಬೇಡ್ರಿ.
ಹ್ಮ್.
ನಂಗೆ ಎದ್ದು ಸಡನ್ನಾಗಿ ಹಿಂಗೆ ಎದ್ದು ಕೂಡಕ್ಕನ ಆಗಲಿಲ್ಲ.
ಹ್ಮ್.
ಇವಳೇನು ಬಂದ್ಲನ ಅಂತೇಳಿ ಹಂಗೆ. ಓಕೆ ಗೈಸ್, ಇವಾಗ ನಮ್ಮ ಸಾವು ಬಂದ್ಲು ಬರ್ರಿ. ಆಕೆ ನಮ್ಮದು ಇವಾಗ ಒಂದೆರಡು ಫೋಟೋಸ್ ತೆಗೆದು ಒಂದೆರಡು ವೀಡಿಯೋಸ್ ಮಾಡಿ ದಬ್ಬಿಸ್ತಾಳೆ ನಮ್ಮನ್ನೀಗ.
ವಿಡಿಯೋಸ್ ಮಾಡ್ತಾ. ಹ್ಮ್.
ಬನ್ನಿ ಗೈಸ್, ಇವಾಗ ನಮ್ಮ ಯಾರು ಸಾವಿತ್ರಿ ಪಾಪ ಇಷ್ಟೊತ್ತನ ನಮ್ದು ಇಬ್ಬರದು ಒಂದು ನಾಲ್ಕೈದು ರೀಲ್ಸ್ ಮತ್ತು ಒಂದೆರಡು ಒಂದು ನಾಲ್ಕು ಯಾಕೆ ಒಂದು 40 ಫೋಟೋಸ್.
ಹ್ಮ್. ಹೌದಾ? ಫೋಟೋಸ್, ವಿಡಿಯೋಸ್.
ಬಿಸಿಲು ಒಂದು ಫುಲ್ ಆಗ್ಬಿಟ್ಟೈತಿ. ಇನ್ನು ಫೆಬ್ರವರಿಗೆ ಇಂಥ ಬಿಸಿಲೈತಿ ಇನ್ನು.
ಮಾರ್ಚ್ ಅಂದ್ರೆ ಫುಲ್ ಜೋರ್ ಇರ್ತದ.
<laughs> ನಾನ್ರು ನೋವ.
ಅವಾಗ ನಿಂದ ಡೆಲಿವರಿ ಆಗ ಸಾಕಾಗತ್ ನಿನಗ.
ಹೌದು, ಅದ್ರಾಗ ಬೇರೆ ಬಿಸಿನೀರು ಸ್ನಾನ ಅದು ಇದು ಅಂತೇಳಿ.
ಹೌದು, ಫುಲ್ ಇದ್ರೊಳಗ ಆಗ್ಬೇಕಿತ್ತು ನಿಂದ ಡೆಲಿವರಿ ಎಲ್ಲ.
ಹೌದು ನೋಡ್ರಿ, ನಮ್ಮ ಜನ ಎಷ್ಟು ಕ್ಯೂಟ್ ಕಾಣಕಂತವ, ಚಂದ ಕಾಣತ್ತಿ. ಓಕೆ ಗೈಸ್, ನಮ್ಗೆ ಸ್ಯಾಟಿಸ್ಫೈ ಆಗಿಲ್ಲ, ಇಲ್ಲೊಂದೆರಡು ವಿಡಿಯೋಸ್ ಮಾಡ್ಕೊಳಮ್ಮಂತ ಬಂದು.
ನೀನು ಚಲೋ ಕಣ. ನಾವೇ ಮಾಡ್ಕೊ. ನಿಮ್ಮ ಒಂದ್ ವರ್ಷ ಓಡ್ತಾವ ಇವು ವಿಡಿಯೋಸ್ ಅಂತಾರೆ ಇವ್ರು.
ಹೌದು. ಓಕೆ ಗೈಸ್, ಮಾಡೋಣ ಬನ್ನಿ. ಗೈಸ್ ನೋಡ್ರಿ, ಊಟಕ್ಕೆ ಏನು ರೊಟ್ಟಿ ಮತ್ತು ಜಾಸ್ತಿ ತಿನ್ನಲ್ಲ ಗೈಸ್, ನನಗೆ ಈ ಥರ ಮೆತ್ತಗಿರೋದು ಇಷ್ಟ. ಒಂದೇ ಹಾಕ್ಕೊಂಡಿದ್ದೀನಿ. ಇದೇನು ಚಳಂಬ್ರಿ ಕಾಯಿ ಇದು ನೋಡ್ರಿ, ನಾನು ಕೊಟ್ಟು ಬಂದಿದ್ದು ಊಟ ಮಾಡಕ್ಕ. ಫಿಶು ಚಲೋ ಐತಾ? ಹೆಂಗೈತಿ? ಯಾರು ಮಾಡ್ಯಾರ? ಶಾಂತ ಶಾಂತ ಅಂತ ಚಲೋ ಇಲ್ಲ ಅನ್ನ ಚೀ ಅನ್ನ. ನೋಡ್ರಿ, ಈಕಿ ಎಲ್ಲ ಕಾಸ್ಟ್ಯೂಮ್ನಾಗ ಚೇಂಜ್ ಮಾಡ್ಯಾಳ ಸ್ವಲ್ಪ. ರೇಷ್ಮಂದ ಒಂದು ಡ್ರೆಸ್ ಹಾಕೊಂಡಾಳ. ಎದಕ್ಕೆ ಓಡೋದ್ಲಿಕ್ಕೆ ಏನು ಕಸನ ಅನ್ನಕ್ಕಿದೆ. ಊಟ ಮಾಡೋಣ ಬನ್ನಿ ಗೈಸ್. ಗಾಯ್ಸ್ ನೋಡ್ರಿ, ಅಲ್ಲ ನಾವು ಇನ್ನೊಂದ್ಸಲ ರೆಡಿ ಆಗ್ತೀವಿ ಅಂದಾಗ, ಈಗ ಆ್ಯಕ್ಚುಲಿ 5:30 ಏನೋ 6 o'clock ಆಗೈತಿ.
ಮತ್ತೆ ಒಂದ್ಸಾರಿ
ನಾವು ಇನ್ನೊಂದ್ಸಲ ರೆಡಿ ಆಗ್ತೀವಿ ಅಂದಾಗ ಮನ್ಯಾಗ ರಿಯಾಕ್ಷನ್ ಐತಲ್ಲ, ನೀವು ರೆಡಿ ಆಗ್ತೀರಾ ಸಾಕಾಗಿಲ್ಲ ಅಂತ ಕೇಳಿದ್ರು ರೇಷ್ಮಾ ಮತ್ತು ಸಾವಿತ್ರಿ.
ಸಾಕಾಗಿಲ್ಲ ಅಂತ ಕೇಳಿದ್ರು.
ಪಾಪ ನಮ್ಮ ಜ್ಯೋತಿ ಬಂದು ಇವಾಗ ಫೋಟೋಸ್ ತೆಕ್ಕೊಟ್ಟು ಒಂದು 4 ವೀಡಿಯೋಸ್ ಮಾಡಿಕೊಟ್ಟು ಹೋದ್ಲು. ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಇಷ್ಟು ಸ್ಟ್ರೆಸ್ ತಗೊಂಡು ನಾನು ಯಾಕೆ ರೆಡಿ ಆಗ್ತಿದ್ದೀನಿ ಅಂತಂದ್ರೆ, ಇವಾಗ ಆಕೆ ನಾಳೆ ಊರಿಗೆ ಹೋಗ್ಬಿಡ್ತಾಳೆ ಗಾಯ್ಸ್.
ಮತ್ತೆ ವಾಪಸ್ ಮಾಡಕ್ ಸಿಗಲ್ಲ.
ಮತ್ತೆ ನಾವು ಪ್ರೆಗ್ನೆನ್ಸಿ ಜರ್ನಿ ಮುಗಿಸಿ ಒಂದು 5-6 ಮಂತ್ ಆದರೂ ಬೇಕಲ್ಲ ರಿಕವರ್ ಆಗಕ್ಕೆ, ಆಮೇಲೆ ಮತ್ತೆ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕೆ.
ಹ್ಮ್.
ಸೊ ಅದಕ್ಕೋಸ್ಕರ ಮಾಡಿ ಇಟ್ಕೊಳಮ್ಲೆ ಅಂತ ಅಂದೆ, ನಾನೇ ಅಂದೆ ಅವಳಿಗೆ. ಇಲ್ಲ ಸುಸ್ತಾದರೆ ಬಿಡು ಅಂದ್ಲು. ಇಲ್ಲ ಮಾಡಮ್ಮ ಒಂದು ಮತ್ತೆ ನಾಳೆ ಒಂದು ಮಾಡಿಬಿಡಮ್ಮ ಅಂದೆ ಊರಿಗೆ ಹೋಗೋಷ್ಟಿಗೆ.
ಈಗ ಎರಡ್ ಸಾರಿ ಎಲ್ಲ ಆಯ್ತ್ರಿ.
ಅದಕ್ಕೋಸ್ಕರ ಹೌದು, ಆದ್ರೆ ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹಾಗೆ ತೋರಿಸಿದ್ವಿ ನೋಡ್ರಿ. ಪಾಪ ಅದು ನಮ್ಮಿಂದ ಬಂದಿದ್ದು ಬಡಪಾಯಿ ಎಲ್ಲೈತಿ?
ಎಲ್ಲೈತಿ ಬಡಪಾಯಿ?
ತೋರಿಸಿಲ್ಲ. ಅರು ಹಾಯ್ ಕುಣಿ, ಅಲ್ಲಿ ಒಂದು ಟೊಮೆಟೊ ಸೌಂಡ್ ಕೇಳ್ತಲ್ಲ, ಕುಣಿ ಡ್ಯಾನ್ಸ್.
ಹಾಯ್ ಅಂತ, ಹಾಯ್ ಫ್ರೆಂಡ್ಸ್ ಅಂತ.
ಯಪ್ಪ, ಫುಲ್ ಫಾರ್ವರ್ಡ್ ಆಗ್ಯಾನ ಗೈಸ್ ನಾನು ನೋಡಿ ನೋಡಿ. ಹಾಯ್ ಗಾಯ್ಸ್ ಅನ್ನಕಂತ ನಾವಾಗಲೇ. ಓಕೆ, ಇವತ್ತೇನಪ್ಪ ಪ್ಲಾನಿಂಗ್ ಅಂತಂದ್ರೆ ಗೈಸ್, ಇವತ್ತು ನಮ್ಮ ಆರುಷಿಗ ಮಾಲಿಗೆ ಕರ್ಕೊಂಡು ಹೋಗ್ತೀವಿ ಹೋಗ್ತೀವಿ ಅಂದ್ಬಿಟ್ಟಿದ್ವಿ. ಆತ ನಮ್ಮನ್ನ ಮಾಲಿಗೆ ಕರ್ಕೊಂಡು ಹೋಗತ್ತಾನ ಬಿಡಲ್ಲ ಇವತ್ತು. ರಾತ್ರಿ ಎಲ್ಲ ಆತ ಸಾವಿತ್ರಿ ಪರ, ಸಾವಿತ್ರಿ ಜ್ಯೋತಿ ಪರ ಆಗ್ಯಾನ. ನಾವಿಬ್ರು ಒಂದಾಗ್ಬಿಟ್ವಿ. ನಮಗೆ ಏನ್ ಬೇಕನ ಮಾತಾಡ್ಯಾನ. ಇಲ್ಲದನಂತ ನಾವೇನು ಕೊಡ್ಸೋದ್ ಬೇಡ ಆತಗ.
ಇಲ್ಲದ.
ನಿಂಗೆ ಏನ್ ಬೇಕು ಜಾನು?
ನೋಡಿ.
ಬಿಡಕಂತ ನಾನು ಮತ್ತೆ ರಾತ್ರಿ ಬೈದಲ್ಲ.
ಕೊಡಿಸ್ತೀವಮ್ಮ, ಕೊಡಿಸ್ತೀವಿ.
ಹಾ, ಕೊಡಿಸ್ತೀವಿ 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 ಗಾಯ್ಸ್, ಹಂಗೇನಿಲ್ಲ, ಸುಮ್ಮನೆ ಜೋಕ್ ಮಾಡಿದ್ವಿ.
ಇಲ್ಲ, ಅವನಿಗೆ ನಿನ್ಗೆ ಏನೇನ್ ಬೇಕು ಹೇಳ ಅಂದ್ರೆ ಕೊಡಿಸ್ತೀವಿ.
ಜಗಳ ಹಚ್ಚಿದಂಗ ಆತೀಗ ನಾನು. ಓಕೆ ಗೈಸ್, ಇವತ್ತು ಮಾಲಿಗೆ ಹೋಗ್ತೀವಿ. ಮತ್ತೆ ಹಂಗ ನಮ್ಮ ಅರುಷಿಗೆ ಏನೋ ಹೇರ್ ಕಟ್ ಮಾಡಿಸ್ಬೇಕಂತ.
ಹೇರ್ ಕಟ್.
ಹಾ ಅರುಷ, ಜಗಳಕ್ಕೆ ಬಿದ್ದನ್ರಿ ಈಗ. ಓಕೆ ಗೈಸ್, ಹಾಗೆ ನೋಡ್ತಾ ಇರಿ. ಗೈಸ್ ನೋಡ್ರಿ, ಅಲ್ಲಿ ವಿಡಿಯೋಸ್ ಮಾಡಿದ್ವಿ. ಆದ್ರೂ ನಮ್ಗೆ ಯಾರು ವಿಡಿಯೋಸ್ ತೆಗೆದ್ರು ನಾವು ಒಂದಿಬ್ರು ಒಂದ್ ನಾಲ್ಕೈದು ಸೆಲ್ಫ್ ವಿಡಿಯೋಸ್ ಮಾಡ್ಕಂದ್ರೆ ಅವಾಗ ನಮಗೆ ತೃಪ್ತಿ. ಈಕಿ ರೇಷ್ಮೆ ಸಾರಿ ಉಟ್ಕೊಂಡಾಳ. ಇದು ನನ್ನ ಫ್ರೆಂಡ್ ಸುಧಾ ಅಂತ. ಅವಳದು ಸಾರಿ ನಾನು ಫೋಟೋಶೂಟ್ಗಂತ ಇಸ್ಕೊಂಬಂದಿದ್ದೆ ಗೈಸ್. ಇನ್ನು ಅದು ಫೋಟೋಶೂಟ್ ಮಾಡ್ಸಿದ್ದೀನಿ ಕೂಡ, ಬಟ್ ವಿಡಿಯೋಸ್ ಫೋಟೋಸ್ ಇನ್ನೂ ಅಪ್ಲೋಡ್ ಮಾಡಿಲ್ಲ.
ಮಮ್ಮಿ,
ಇವಾಗ ಹಾಕ್ತೀನಿ. ಅಥವಾ ಇನ್ನ ನಿಯರ್ ಬಂದಾಗ ಹಾಕ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನಾಳೊಂದಿನ ಇರ್ತೀಯೇನು?
ಇಲ್ಲ, ನಾಳೆ ಹೋಗ್ತೀನಿ.
ಇರು ಒಂದ್ ನಾಳೊಂದಿನ.
ಬಂದೀನಿ, ನಾಳೆ ಹೋಗ್ತೀನಿ.
ಆಕೆ ಇರು ಅನ್ನಕ್ಕೂ ಆಗಲ್ಲ, ಯಾಕಂದ್ರೆ ಗೈಸ್ ಮತ್ತೆ ಒಂದು ದಿನ ಮತ್ತೆ 2 ದಿನ ರಜೆ ತಗೊಂಡ್ ಬಂದಿರ್ತಾಳ. ಅದಕ್ಕೆ ಜಾಸ್ತಿ ಫೋರ್ಸ್ ಮಾಡಂಗಿಲ್ಲ. ಒಂದ್ ವೇಳೆ ಹೋಗ್ತೀನಿ.
ಡ್ಯೂಟಿ ಇರ್ತೈತೆ ಆಕಿನ್ ಚಿಕ್ಕಿದು.
ಹೌದು, ಅದಕ್ಕೋಸ್ಕರ.
ಚಿಕ್ಕಿ ಟೆಡ್ಡಿ ಬೇರ್ ಚಾಕ್ಲೇಟ್ ಆರ್ಡರ್ ಮಾಡ್ತಾ.
ಬರೀ ಇದೇ ಗಾಯ್ಸ್ ಸಿಕ್ಕಿದ್ದು ಅಮೂಲ್ಯಂದು. ಇನ್ನೊಂದೇನಪ್ಪ ಅಂತಂದ್ರೆ, ನೀನ್ ಇದ್ದಾಗ ಕ್ವಶನ್ಸ್ ಕೇಳ್ಬೇಕು. ಇದನ್ನ ನಾವು ಆಕ್ಚುಲಿ ಬೇರೆ ಒಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿವಿ, ಎಲ್ಲರ ಒಪಿನಿಯನ್ ಏನೈತೆ ಅಂತ ಹೇಳಿ. ನಿನಗ ನನಗೆ ಯಾವ ಪಾಪ ಹುಟ್ಟುತ್ತ ಅನ್ಸುತ್ತಾ, ಮತ್ತೆ ಯಾವ ಪಾಪ ಹುಟ್ಬೇಕು, ಎದಕ್ಕ ಅಂತ ರೀಸನ್ ಹೇಳ್ಬೇಕು. ನರ್ಸ್ ಅಂತ ಅವ್ರಿಗೆ ಗೊತ್ತೈತಿ.
ಗೊತ್ತಿಲ್ಲ ಅನ್ಕೊಂಡಿದ್
ಗಂಡು ಪಾಪನೇ ಆಗ್ಬೇಕು, ಗಂಡು ಪಾಪನೇ ಆಗತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ
ಈಕಿಗಂದ್ರೆ ಬಾಳ ಓವರ್ ಕಾನ್ಫಿಡೆಂಟ್ ಐತಿ ಗೈಸ್.
ಒಂದೇ ನಿಮಿಷ ಸ್ಟಾಪ್ ಮಾಡಿಲ್ಲ ಅಂದ್ರೆ.
ಇಲ್ಲ, ಮಾತಾಡ, ಹೇಳು.
ಯಾಕಂದ್ರೆ ಆಲ್ರೆಡಿ ಇಬ್ರು ಲೇಡೀಸ್ ಅದಾರಲ್ರಿ.
ಲೇಡೀಸ್ ಅಲ್ಲ, ಗರ್ಲ್ಸ್.
ಅಯ್ಯ, ಮತ್ ಲೇಡೀಸ್ ಅಂದ್ರೆ?
ಹೌದು, ಲೇಡೀಸ್ ಅಂದ್ರೆ ದೊಡ್ಡವ್ರು, ಹೆಂಗಸ್ರು, ಹುಡುಗಿಯರು.
ಆಲ್ರೆಡಿ ಗರ್ಲ್ಸ್ ಇದಾರಲ್ಲ, ಅದಕ್ಕೆ ಬಾಯ್ ಬೇಬಿ ಬೇಕಂತ ಎಲ್ಲರೂ ಆಸೆ ಆಗುತ್ತೆ ಅಂತ 100%
ಇದು ಓವರ್ ಹೋಪ್ ಗೈಸ್.
ಓವರ್ ಹೋಪ್ ಐತಿ, ಆಗ್ಲಿ ಅನ್ನೋದು.
ಗೈಸ್, ನಮ್ಮ ಪಾಪುಗೆ ಇದು ಬಂದೈತಿ ಗೈಸ್.
ಹೌದು, ನಾನು ಗೊತ್ತಿಲ್ಲ, ಈಕಿ ಒಪಿನಿಯನ್ ಕೇಳಿದ್ರಲ್ಲ ಗೈಸ್, ಬಾಯ್ ಆಗ್ಬೇಕಂತ ಆಸೆ ಐತಿ, ಬಟ್ ಗೊತ್ತಿಲ್ಲ, ಹೇಳಕ್ಕಾಗಲ್ಲ ಗೈಸ್, ಯಾಕಂದ್ರ
ದೇವ್ರ ಕೊಟ್ಟಿರೋದು ಎಲ್ಲಾನು ಸ್ವೀಕಾರ ಮಾಡ್ಬೇಕು.
ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಆಸೆ ಅಂದ್ರೆ ಇರುತ್ತಾ. ಸೊ ಹೆಣ್ಣು ಪಾಪು ಆದ್ರೂ ಎಲ್ಲದಕ್ಕೂ ಎಕ್ಸೆಪ್ಟ್ ಮಾಡಕ್ ರೆಡಿ ಇದ್ದೀವಿ. ಹಂಗೆ ಹೆಣ್ಣು ಪಾಪು ಆಗುತ್ತೆ, ಹೆಣ್ಣು ಪಾಪು ಆಗುತ್ತೆ ಅಂತ ಕಮೆಂಟ್ಸ್ ಒಳಗೆ ಒಬ್ಬೊಬ್ರು ಹೇಳಿದ್ರಿ. ಜಾಸ್ತಿ ಜನ ಬಾಯ್ ಆಗುತ್ತೆ ಅಂತ ಹೇಳಿದ್ರಿ. ಎಲ್ಲರಿಗೂ thank you so much. ಯಾವ್ದಾದ್ರೂ ಆಗಲಿ.
ನಮಗೂ ಕ್ಯೂರಿಯಾಸಿಟಿ ಐತಿ, ನಿಮಗೂ ಕ್ಯೂರಿಯಾಸಿಟಿ ಐತಿ. ಇನ್ನೊಂದು 15 ಡೇಸ್ ವೇಟ್ ಮಾಡ್ರಿ, ನೋಡಮ್ಮ ಆಮೇಲೆ ಏನಾಗ್ತದ ಅಂತ ಹೇಳಿ.
ಬರ್ತಿಲ್ಲ ನೀನು? ಬರ್ತೀನಿ ಅಂದಳ ಗೈಸ್ ಈಕಿ. ಅವಾಗ
ಒಂದಿನ ಅಡ್ವಾನ್ಸ್ ಅಂದ್ರೆ ಡೇಟ್ ಫಿಕ್ಸ್ ಮಾಡಿದ್ರ ಒಂದಿನ ಮುಂಚೆ ಬರ್ತೀನಿ.
<laughs>
ನಾಳೆ ಹಂಗಿದ್ರೆ ಇವತ್ತರ ಹಂಗೆ ಬರ್ತೀನಿ.
ಹೌದಾ? Thanks, ಬಂದ್ಮೇಲೆ thanks. ಬರ್ತಾಳ, ಹಂಗೇನಿಲ್ಲ. ಓಕೆ ಗೈಸ್, ಇವಾಗ ನಾವು ಡ್ರೆಸ್ ಚೇಂಜ್ ಮಾಡಿ ನಮ್ಮ ಅರಶಿಗೆ ಮಾತು ಕೊಟ್ಬಿಟ್ಟಿವಿ <laughs> ಮಾಲ್ಗೆ ಹೋಗಮ್ಮ ಅಂತೇಳಿ, ಇಲ್ಲಾಂದ್ರೆ ನಮ್ಮನ್ನು ಬಿಡಲ್ಲ ಆತ. ಓಕೆ, ಹೊರಡ್ತೀವಿ. ಅಲ್ಲಿ ವಿಡಿಯೋ ಮಾಡ್ತೀನಿ ಗೈಸ್, ಹಾಗೆ ನೋಡ್ತಾ ಇರ್ರಿ. ನೋಡ್ರಿ, ಅವಾಗಲೇ ಹೇಳಿದ್ನಲ್ಲ ನಿಮಗೆ ಹೊರಗಡೆ ಹೋಗ್ತಿದೀವಿ ಅಂತ. ಎಕ್ಸ್ಟ್ರಾ ಕ್ಯಾಂಡಿಡೇಟ್ಸ್ ಜಾನು ಮತ್ತು ನಮ್ಮ ದೊಡ್ಡಮ್ಮ ಊರಿಂದ ಬಂದರು. ಕನಗಿರಿಗೆ ಹೋಗಿದ್ರಲ್ಲ ಬೆಳಗ್ಗೆ, ಈ ಕಡೆನೇ ಬಂದಿದ್ದಾರೆ ನಮ್ಮ ಮಮ್ಮಿ ಜೊತೆಗೆ ಅವರು ಕೂಡ. ಇಲ್ಲೇ ನೋಡ್ರಿ ನಮ್ಮ ಜಾನು. ನಾವು ಅದೇ ಜುಮ್ಕಿ ಮ್ಯಾಗ ಇಬ್ರು.
ಜುಮ್ಕಿ ಮೇಲೆ ಅದೀವಿ, ಇನ್ನೂ ತೆಗ್ದಿಲ್ಲ.
ಲೆಗ್ಗಿನ್ ಟಾಪ್ ಹಾಕೊಂಡಾಳ ಇವಾಗ. ಅವಾಗ ನಾನು ಇದನ್ನ ಕೇಳಿನಿ ಗೈಸ್, ಆ್ಯಸ್ ಯೂಶುವಲ್ ಒಂದು ಮೆಟರ್ನರಿ ಇಲ್ಲ, ಆಮೇಲೆ ಟಾಪ್. ಹೋಗ್ತಾ ಇದ್ದೀವಿ, ಬನ್ನಿ ಗೈಸ್. ಆಟೋ ಬಂತು. ಜಾನ್ ಏನೋ ಸ್ಕೆಚ್ ಆಗ್ತಾಳ, ಎಲ್ಲ ಕೊಡ್ಸಂತ.
ತರಿಸಿಲ್ಲ ಅವ್ರು, ತರಿಸಲ್ಲ.
ಯಾರಿಗೆ?
ಭಾರಿ ಅದಾವು ರೊಕ್ಕ ನೋಡು, ಅಷ್ಟೇ ಚಂದ ಅದಾವ. ರೇಷ್ಮಾ, ಮನಿ ಸಾಮಾನು ಚಂದ ಅದಾವ ಅಂತ. ಹೌದು ಹೌದು. ಜ್ಯೋತಿ ನಾಯ್ಕ್ ಅವರು ಬಂದಿದ್ದಾರೆ. ಅವರು ಏನೋ ತಗೊಳಕ್ ಕುಂತಾರಲ್ಲ ಡೀಪ್ ಆಗಿ ಇದ್ದೀರಿ. ಇಕ್ಕಿ ಯಾರ? ಸಾವಿತ್ರಿ ದೊಡ್ಡಮ್ಮ. ಬಾ ದೊಡ್ಡಮ್ಮ, ಹಂಗ ಸುಮ್ಮ ಹಾಕಿದ್ದ ಹಾಕಿದ್ದಾರ. ಮೊನ್ನೆನ ಬಂದೋಗಿವಿ, ತಗೊಂಡೋಗಿವಿ ಏನೇನೋ.
ಮೊನ್ನೆ ನಾವ್ ಏನಂತಾರೆ ಯಾವ
ಕೃಷಿ ನೋಡ್ರಿ, ಇಲ್ಲ ಎತ್ತು ಕುಂತ್ಬಿಟ್ಟಾಳ ಬೇಷಿ. ಕೃಷಿ ಇಳಿಸನ್ನಕಂತಾಳ ಏನ? ಏನನ್ಸಾವು?
ಜ್ಯೂಸ್ ಬೇಕಂತ, ಜ್ಯೂಸ್.
ಯಾರಿಗೆ ಏನ್ ಬೇಕಂತ?
ಜ್ಯೂಸ್ ಬಾಟ್ಲ್ ಬೇಡ ಅಂತ ಹಾಕಿದ್ವಿ.
ಜ್ಯೂಸ್ ಅಂತ.
ಅವನಿಗೆ ಏನ್ರ ಕೊಡ್ಸ್ಬೇಕು, ಶೂಸ್ ಇಲ್ಲ ಸ್ಲಿಪ್ಪರ್ ಕೊಡ್ಸ್ಬೇಕು.
ಏ.
ಬರೇ ಚಪ್ಪಲ್.
ಎಷ್ಟ್ ಚಂದ ನೋಡ್ ಸಾವು, ನೋಡ್ದಾ?
ಕ್ಯೂಟ್ ಕ್ಯೂಟ್ ಅದ ನೋಡು. ಇವು ಬೆಶಿಲವ, ಇವು ದೊಡ್ಡದು, ಇವು ಚಂದದ. ಅರುಷ್ ಅವರೇ ಬನ್ನಿ. ಇದು ಬಿಟ್ಟು ಬರಕ್ ಮನಸ್ಸೇ ಇಲ್ಲ ಇಲ್ಲಿ.
ಅದೇ ಅಂತೀನಿ, ಎಲ್ಲಾನು ಆಗ ನೋಡಿ ಮುಟ್ಟೆ ಮುಟ್ಟಿ ಮುಟ್ಟಿ ಬರ್ತಾನ.
ಯವ್ವ, ಬಡಿತಾರ ಬಾ ನಮ್ಮನ್ನ. ಏ, ಬಿಟ್ಟು ಬಲೆ, ಬಿಟ್ಟು ಬಲೆ, ಬಡಿಲ್ಲ ಅವನಿಗೆ. ಮತ್ತೆ ಬಿತ್ತ. ಆರುಷಿಂದ ಹೇರ್ ಕಟ್ ಟೈಮ್ ಆಗೈತೆ ಅಂತ ಗಾಯ್ಸ್, ಆದ್ರೂ ಮಾಡಕಂತಾರ, ಪಟ ಪಟ ಮಾಡಕಂತಾರ. ಹಸಿವಾಗಿದ್ದಂಗೆ ಐತದ ನೋಡಿ. ಯಾವ ಸೈಡ್ ಬಾ, ಅಲ್ಲಿ ಹತ್ರ ಬಾ.
ಸಾವು ನಿಮಗ್ ಗೊತ್ತಾಗತ್ತ ಬಾ.
ಇವ್ರು ನೋಡ್ರಿ.
ನೀವೇ ಚಲೋ ಅನ್ಸಿದ್ ಮಾಡಿ ಫುಲ್ ಸ್ಟೈಲಿಶ್ ಆಗಿ ಕಾಣ್ಬೇಕು ನೋಡ್ರಿ ಅವ್ನು.
<laughs>
ಹೇರ್ नहीं उनको.
ಹೇರ್ ನೈ ಅಂತ ಅಷ್ಟಕ್ಕೊಂದು ಅದಾವು. ಎಷ್ಟು ಇರ್ಬೇಕು ನೀನು?
ಪಡ್ಡನ ಒಂದು ವಿಡಿಯೋ ಐತಲ್ ಗೊತ್ತಾನ? ಅವ್ರ ತರ ಮಾಡಿ.
ಏನಂತ್ರಿ? ಆ ಆ ಆ. ಕ್ಯಾ ಬ್ರದರ್?
अभी छोटा करेंगे बस.
ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ ಸಾಕ ಏನು ಇದು ಅಂತಾರ?
ना, ओके इतना.
ಹಾಂ ಹರುಷ, ತೋರ್ಸಿಲಿ. ಸಾಕ ಏನಂತಾರಲಿ ನೋಡು. ಇದು ಸೈಡ್ ಕಟ್ ಮಾಡ್ತಾರಂತ ಕೇಳಿ.
कट करना है बस.
ಇನ್ನ ಮಾಡ್ಬೇಕಂತ ಬೇಡ ಅನ್ಸುತ್ತ.
ಅಲ್ಲ, ಇನ್ನ ಸ್ವಲ್ಪ ಮಾಡ್ಬೇಕೇನಂತ ಕೇಳತ್ತಾರ.
सीजन लग गया.
ಗೈಸ್ ನೋಡ್ರಿ, ಟೈಮ್ ಆಗೈತಿ, ಆದ್ರೂ ಇವ್ರ ಆಸೆಗಳನ್ನ ಪೂರೈಸೋಣ ಅಂತೇಳಿ. ಹಾ? ಅಲ್ಲಿನ ಕುಂದ್ರಬೋದು ನೀನು. ಇವತ್ತು ಹೊರಗಡೆ ಕೂತಿದ್ದಾರೆ ಊಟಕ್ಕೆ. ನಾವು ಬರ್ತೀವಿ, ಜಾಯ್ನ್ ಹಾಕಿವಿ, ಸ್ವಲ್ಪ ಒಳಗಡೆ ಉಂಡ್ವಿ. ಬೆಳ್ದಿಂಗಳ ಊಟನ ಸೊಳ್ಳೆ ಊಟನ ಸಾವಿ? ಬೆಳ್ದಿಂಗಳೇನೇ ಇಲ್ಲಲ್ಲ.
ಈಗ ಒಂದ್ ದೊಡ್ಡ ಸೊಳ್ಳೆ.
ಅಮಾವಾಸ್ಯೆ ಐತಿ ಈಗ, ಸಂಡೆ.
ಈಗ ಸೊಳ್ಳೆ ಬಂದೈತಿ ಅಂದ್ರೆ ಗುಯ್ ಅಂತ.
ಯಾರು? ಯಾವ್ದು? ಗೈಸ್, ನಿಮ್ ಜ್ಯೋತಿ ನೋಡ್ರಿ ಹೆಂಗ್ ತಿಂತಾಳೆ. ಜ್ಯೋತಿ, ನೀನ್ ಹೆಂಗದಿ ಗೊತ್ತಾ? ಆ ಒಂದು ವೈರಲ್ ಆಗಿರಲ್ಲ ಮಂಜು ಲೀಲಾ ಅಂತ, ಲೀಲಾ ಇದ್ದಂಗೆ ನೀನು ನೋಡಿ.
ಏನಾಗೈತಿ ಬಿಡು, ಚಂದದ.
ಚಂದ ಅಲ್ಲ, ಹಂಗ್ ಕಾಣ್ತಿ. ಸೈಡಿಂಗ್ ಒಳ್ಳೇದಲ್ಲ, ಹಂಗ್ ಕಂಡಿ. That's it.
ನೀನ್ ಸೇಮ್ ಮಂಜು ಕಣ್ಣಂಗ.
ಮಂಜು ಗಂಡ್ ಮಕ್ಕಳಿಗೆ ಇದ್ದಂಗೆ ಅದೀನಿ ನಾನು ಹಂಗಾದ್ರೆ. Thank you. ಅದು ಒಳ್ಳೆ, ಒಟ್ಟು ಅದು ಕಂಡ ಕಾಣ್ತಿಲ್ಲ. Thank you for compliment. Thank you, thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಈಕೆ.